ಆರಂಭದಲ್ಲಿ ಜಗತ್ತು ಖಾಲಿಯಾಗಿತ್ತು, ನಿರಾಕಾರವಾಗಿತ್ತು ಮತ್ತು ಕತ್ತಲೆಯಾಗಿತ್ತು. ಆದರೆ ದೇವರು ತನ್ನ ಅನಂತ ಬುದ್ಧಿವಂತಿಕೆಯಿಂದ ಬೆಳಕನ್ನು ಅಸ್ತಿತ್ವಕ್ಕೆ ತಂದನು ಮತ್ತು ಸ್ವರ್ಗ ಮತ್ತು ಭೂಮಿಯನ್ನು ರೂಪಿಸಿದನು. ಅವನು ಭೂಮಿಯನ್ನು ಎತ್ತರದ ಮರಗಳು, ಹರಿಯುವ ನದಿಗಳು ಮತ್ತು ಎಲ್ಲಾ ರೀತಿಯ ಜೀವಿಗಳಿಂದ ತುಂಬಿಸಿದನು. ಆಕಾಶವು ನಕ್ಷತ್ರಗಳಿಂದ ಮಿನುಗುತ್ತಿತ್ತು ಮತ್ತು ಸಾಗರಗಳು ಜೀವದಿಂದ ಗರ್ಜಿಸುತ್ತಿದ್ದವು. ಆದರೂ ಏನೋ ಕಡಿಮೆ ಅನಿಸುತ್ತಿತ್ತು. ಆದ್ದರಿಂದ ದೇವರು ಭೂಮಿಯ ಮೇಲೆ ಮಂಡಿಯೂರಿ ತನ್ನ ಕೈಯಲ್ಲಿ ಮಣ್ಣನ್ನು ಸಂಗ್ರಹಿಸಿದನು. ಪ್ರೀತಿಯಿಂದ ಅವನು ಮೊದಲ ಮನುಷ್ಯನಾದ ಆದಾಮನನ್ನು ರೂಪಿಸಿದನು ಮತ್ತು ಅವನೊಳಗೆ ಜೀವ ಊದಿದನು. ಆದಾಮನು ತನ್ನ ಕಣ್ಣುಗಳನ್ನು ತೆರೆದನು, ತನ್ನ ಮನೆಯಾದ ಏದೆನ್ನ ಸೌಂದರ್ಯವನ್ನು ನೋಡಿದನು. ಅವನು ಪ್ರಾಣಿಗಳ ನಡುವೆ ನಡೆದು ತೋಟವನ್ನು ನೋಡುತ್ತಿದ್ದನು, ಆದರೆ ಅವನು ಒಂಟಿತನವನ್ನು ಅನುಭವಿಸಿದನು. ಇದನ್ನು ನೋಡಿದ ದೇವರು ಆದಾಮನಿಗೆ ಗಾಢ ನಿದ್ರೆ ಬರುವಂತೆ ಮಾಡಿದನು. ಅವನ ಪಕ್ಕದಿಂದ ಪಕ್ಕೆಲುಬನ್ನು ತೆಗೆದುಕೊಂಡು ಒಬ್ಬ ಮಹಿಳೆಯನ್ನು ಸೃಷ್ಟಿಸಿದನು, ಹವ್ವ. ಆದಾಮನು ಎಚ್ಚರವಾದಾಗ ಅವನು ಅವಳನ್ನು ನೋಡಿದನು ಮತ್ತು ಅವಳು ತನ್ನ ಭಾಗ, ಪರಿಪೂರ್ಣ ಸಂಗಾತಿ ಎಂದು ತಿಳಿದನು. "ನೀನು ನನ್ನ ಮೂಳೆಗಳಿಂದ ಮೂಳೆ, ನನ್ನ ಮಾಂಸದಿಂದ ಮಾಂಸ" ಎಂದು ಆದಾಮನು ಸಂತೋಷದಿಂದ ಹೇಳಿದನು. ಒಟ್ಟಿಗೆ ಅವರು ಏದೆನ್ನಲ್ಲಿ ವಾಸಿಸುತ್ತಿದ್ದರು, ಶಾಂತಿ ಮತ್ತು ಪ್ರೀತಿಯಿಂದ ಸುತ್ತುವರೆದಿದ್ದ ದೇವರೊಂದಿಗೆ ನಡೆದಾಡುತ್ತಿದ್ದರು. ಆದರೆ ಅವರ ಕತೆ ಕೇವಲ ಆರಂಭವಾಗಿತ್ತು, ಅದು ಜಗತ್ತನ್ನು ಶಾಶ್ವತವಾಗಿ ಬದಲಾಯಿಸುವ ಕಥೆಯಾಗಿತ್ತು. ಪರಮಾತ್ಮನು ಜಗತ್ತನ್ನು ಸೃಷ್ಟಿಸಿದ ನಂತರ ಆತನಿಗೆ ಸುಂದರವಾದ ಏಡೆನಿನ ತೋಟವನ್ನು ವಾಸಸ್ಥಾನವಾಗಿ ನೀಡಿದರು. ತೋಟದಲ್ಲಿ ಎಲ್ಲ ಪ್ರಕಾರದ ಮರಗಳು ಮತ್ತು ಸೊಗಸಾದ ಹಣ್ಣುಗಳಿದ್ದವು. ಅವರು ಇಬ್ಬರೂ ತೋಟದಲ್ಲಿ ಸುಖವಾಗಿ ವಾಸಿಸುತ್ತಿದ್ದರು. ಆದರೆ ಒಂದು ಮರದ ಫಲವನ್ನು ತಿನ್ನಬಾರದು ಎಂದು ದೇವರು ಆದಾಮನಿಗೆ ತಾಕೀತು ಮಾಡಿದರು. ಆದರೆ ಸರ್ಪವು ಹವ್ವನನ್ನು ಪ್ರೇರಿಸಿತು ನಿಷಿದ್ಧ ವೃಕ್ಷದ ಫಲವನ್ನು ತಿನ್ನಲು. ಹವ್ವ ಅದನ್ನು ತಿಂದಿ ಅದನ್ನು ಆದಂಗೆ ಕೊಟ್ಟಿದಳು. ಈ ಅವಿಧೇಯತೆಯಿಂದ ದೇವರು ಕೋಪಗೊಂಡರು. ಅವರು ಆದಾಮ ಮತ್ತು ಹವ್ವನನ್ನು ತೋಟದಿಂದ ಹೊರಹಾಕಿ ಶ್ರಮದಿಂದ ಜೀವನ ಸಾಗಿಸಬೇಕೆಂದು ಶಾಪ ಕೊಟ್ಟರು. ಹವ್ವನು ನೋವಿನಿಂದ ಮಕ್ಕಳನ್ನು ಹೆರಳಬೇಕು ಎಂದು, ಆದಾಮನು ಬೆವರು ಸುರಿಸಿ ಆಹಾರ ಸಂಪಾದಿಸಬೇಕು ಎಂದು ದೇವರು ತೀರ್ಮಾನಿಸಿದರು. ಆದರೆ ದೇವರು ಅವರ ಮೇಲೆ ಇನ್ನೂ ಪ್ರೀತಿ ಇಟ್ಟು ಭವಿಷ್ಯದಲ್ಲಿ ಉದ್ಧಾರಕನನ್ನು ಕಳುಹಿಸುವ ಪ್ರತಿಜ್ಞೆ ಮಾಡಿದರು. ಈ ಕತೆ ದೇವರ ಕೃಪೆ, ಪ್ರೀತಿಯು ಮತ್ತು ಮಾನವನ ಅವಿಧೇಯತೆ ಬಗ್ಗೆ ಬೋಧನೆ ನೀಡುತ್ತದೆ. ಹೀಗೆ ಇನ್ನೊಂದು ಬೈಬಲ್ ಐತಿಹಾಸಿಕ ಕತೆ ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ.